ಇಂತಹ ನೂರಾರು ಘಟನೆಗಳು ಆಗಿದೆ, ಇನ್ನು ಮುಂದೆ ಆಗದೇ ಇರಲಿ ಅನ್ನೋದೇ ನಮ್ಮೆಲ್ಲರ ಆಶಯ ಕೂಡ. ಸೊ ಆದಷ್ಟು ನಿಮಗೆ ಈ ವಿಡಿಯೋ ಸಂಬಂಧಪಟ್ಟಿಲ್ಲ ಅಂದರೆ ಸ್ವಲ್ಪ ಶೇರ್ ಮಾಡಿ. ಸಾಕಷ್ಟು ಮಂದಿ ವಿಡಿಯೋ ನೋಡಿ ಒಂದೆರಡು ಜನ ಆದರೂ ಬದಲಾವಣೆಯನ್ನು ಹೊಂದಿದ್ರೆ. ಅಪಘಾತ ವಲಯ, ನಿಧಾನವಾಗಿ ಚಲಿಸಿ ಅಂತ ಈ ರೀತಿಯ ಎಷ್ಟು ಬೋರ್ಡ್ಗಳನ್ನು ಹಾಕಿದ್ರು ಕೂಡ ಅದನ್ನು ಓದಿಕೊಂಡು ಹೋಗ್ತಾರೆ ಹೊರತು ಅದನ್ನು ಪಾಲಿಸೋರ ಸಂಖ್ಯೆ ತೀರಾ ಕಡಿಮೆ ಆಗಿದೆ. ಅದಕ್ಕೆ ಬೇಕಾಗಿ ದಿನಕ್ಕೆ ಅಲ್ಲ, ನಿಮಿಷ ನಿಮಿಷಗಳಿಗೆ ರಸ್ತೆಯಲ್ಲಿ ನಾವು ಯೋಚನೆಯನ್ನ ಮಾಡದಿರ್ತಕ್ಕಂಥದಕ್ಕಿಂತಲೂ ಹೆಚ್ಚಾಗಿ ಅಪಘಾತಗಳು ಸಂಭವಿಸ್ತಾ ಇದೆ. ಈ ಅಪಘಾತಗಳಿಗೆ ಹೊಣೆಯನ್ನ ಯಾರ ಮೇಲೆ ಹಾಕೋದು ಅನ್ನುವಂಥ ಯೋಚನೆಗಳೇ ನಮ್ಮ ತಲೆಗೆ ಇವತ್ತು ಬರದಾಗಿ ಹೋಗಿದೆ. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ನಾನು ಮತ್ತೆ ಕೃಷ್ಣ ಅವರು ಎಲ್ಲಿದ್ದೀವಿ ಅಂತ ಹೇಳಿದ್ರೆ, ಸುಳ್ಯದಿಂದ ಮಡಿಕೇರಿ ಹೋಗುವಂತ ರೋಡಲ್ಲಿದ್ದೀವಿ. ಸುಳ್ಯದಿಂದ ಸುಮಾರು ಒಂದು 28 ಕಿಲೋಮೀಟರ್ ದೂರ, ಹತ್ರ ಹತ್ರ ಜೋಡುಪಾಲದ ಹತ್ರ ಇದ್ದೀವಿ. ಇವತ್ತೊಂದು ಪಬ್ಲಿಕ್ಕಿಗೆ ಒಂದು ಅವೇರ್ನೆಸ್ ಕೊಡುವಂತ ವಿಡಿಯೋನ ಮಾಡೋದಕ್ಕೆ ಬೇಕಾಗಿ ಇಷ್ಟು ದೂರ ನಾನು ಬಂದಿರುವಂಥದ್ದು. ನಾನು ಹಾಗೇನೆ ಕೃಷ್ಣ. ನಿಜವಾಗ್ಲೂ ನಾನು ಇವತ್ತು ಹೇಳುವಂಥ ವಿಡಿಯೋವನ್ನ, ನಾನು ಮಾಡ್ತಕ್ಕಂಥ ವಿಡಿಯೋವನ್ನ ಎಷ್ಟು ಜನ ತಗೊಳ್ತೀರಿ ಅಂತ ನಂಗೆ ಗೊತ್ತಿಲ್ಲ. ಆದರೆ ಆದಷ್ಟು ಶೇರ್ ಮಾಡಿ, ಸಾಕಷ್ಟು ಮಂದಿ ಇದರನ್ನ, ಈ ವಿಡಿಯೋವನ್ನ ಅವರ ಜೀವನದಲ್ಲಿ ಅಳವಡಿಸಿಕೊಳ್ಬೋದು. ಮಡಿಕೇರಿ ಸುಳ್ಯ ರಸ್ತೆ ಅಂದರೆ ಮಡಿಕೇರಿಯಿಂದ ನಾವು ನೇರವಾಗಿ ಮಂಗಳೂರಿಗೆ ಕನೆಕ್ಟ್ ಆಗ್ತಕ್ಕಂಥ ಈ ಒಂದು ರಸ್ತೆ ಬಹಳ ಸುಂದರವಾಗಿ ಇವಾಗಂತೂ ನಿರ್ಮಾಣವಾಗಿದೆ. ನಮಗೆ ಇದೊಂದು ಘಾಟ್ ಸೆಕ್ಷನ್ ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತೇ ಇದೆ. ಆದರೆ ರಸ್ತೆಯ ಅಗಲೀಕರಣ ಆಗಿರ್ಬೋದು, ಇಲ್ಲಿ ರಸ್ತೆಗೆ ಹಾಕಿರುವಂತಹ ಹೊಸ ಡಾಮರೀಕರಣ ಆಗಿರ್ಬೋದು, ಇದೆಲ್ಲವನ್ನು ನಾವು ನೋಡ್ತಾ ಇರಬೇಕಿದ್ರೆ ಇದು ಅಷ್ಟರ ಮಟ್ಟಿಗೆ ನಮಗೊಂದು ಘಾಟ್ ಸೆಕ್ಷನ್ ಅನ್ನೋದನ್ನ ನಾವು ಮರಿತೀವಿ ಇಲ್ಲಿ. ಯಾಕಂದ್ರೆ ಅಷ್ಟು ಚೆನ್ನಾಗಿರುವಂಥ ರಸ್ತೆಗಳಿದೆ. ಬಹಳಷ್ಟು ವೇಗವಾಗಿ ಈ ಒಂದು ರಸ್ತೆಗಳಲ್ಲಿ ವಾಹನಗಳು ಹೋಗೋದನ್ನು ನಾವು ನೋಡ್ತಾ ಇದ್ದೇವೆ. ಪ್ರತಿನಿತ್ಯವೂ ಕೂಡ ನಾವು ಎಲ್ಲೆಂದರಲ್ಲಿ ನೋಡ್ತಕ್ಕಂತಹದ್ದು ವಾಹನಗಳು ಹೋಗ್ತದೆ ಅಂತ ಹೇಳುವಂಥದ್ದಲ್ಲ, ಎಲ್ಲೆಂದರಲ್ಲಿ ಆಕ್ಸಿಡೆಂಟ್ಗಳು ಆಗ್ತಿರೋದರ ಬಗ್ಗೆ ನಾವು ಗಮನವನ್ನು ವಹಿಸ್ಕೊಳ್ತಾ ಇದ್ದೇವೆ. ಜೀಪ್ ಬಂದು ಬೈಕಿಗೆ ಹೊಡೀತು, ಹಾಗೆಯೇ ಲಾರಿ ಆಗಿರ್ಬೋದು, ಕಾರ್ಗಳಾಗಿರ್ಬೋದು, ಅಥವಾ ಇನ್ನೆಲ್ಲ ವೆಹಿಕಲ್ಸ್ಗಳು ಒಂದರ ನಂತರ ಒಂದರಂತೆ ಆಕ್ಸಿಡೆಂಟ್ಗಳು ದಿನನಿತ್ಯ ಆಗ್ತಾನೆ ಇದೆ. ಅದಕ್ಕೆ ಬೇಕಾಗಿ ದಯವಿಟ್ಟು ನಾವು ರಸ್ತೆಗಳಲ್ಲಿ ಹೋಗಬೇಕಿದ್ರೆ ಒಂದಷ್ಟು ಜಾಗರೂಕರಾಗಿ, ಮತ್ತೆ ನಾವು ಇಂಥ ಘಾಟ್ ಸೆಕ್ಷನ್ಗಳಲ್ಲಿ ಹೋಗಬೇಕಿದ್ರೆ ಬಹಳಷ್ಟು ನಿಧಾನವಾಗಿ ಚಲಿಸಿ ಅಂತ ಹೇಳೋದಕ್ಕೆ ಬೇಕಾಗಿ ಈ ವಿಡಿಯೋನ ಮಾಡ್ತಿರ್ತಕ್ಕಂಥದ್ದು. ನನ್ನ ಕಣ್ಣ ಮುಂದೆನೆ ನಿನ್ನೆಯ ದಿನ ಅಂದ್ರೆ ಏಪ್ರಿಲ್ 26ರಂದು ಕಣ್ಣ ಮುಂದೆನೆ ಈ ಮಡಿಕೇರಿ ರಸ್ತೆಯಲ್ಲಿ ಆಗಿರುವಂತಹ ಎರಡು ಅಪಘಾತಗಳನ್ನ ಇವತ್ತು ನಿಮಗೆ ನಾನು ತೋರಿಸ್ತೇನೆ. ಕಣ್ಣ ಮುಂದೆ ಆಗಿರ್ತಕ್ಕಂಥ ಎರಡು ಅಪಘಾತಗಳು ಎಷ್ಟು ಭೀಕರವಾಗಿತ್ತು ಅಂದ್ರೆ, ನನ್ನ ಹಿಂದೆ ಕಾಣ್ತಾ ಇದೆ ಫಾರ್ಚುನರ್ ಒಂದು ಕಾರು ಆ ಮಡಿಕೇರಿ ಕಡೆಯಿಂದ ಬರ್ತಾ ಇತ್ತು. ಬರುವಂತ ಸಂದರ್ಭದಲ್ಲಿ ಸುಮಾರು ಒಂದು 50-60 ಮೀಟರ್ ದೂರದಿಂದ ರೋಲ್ ಹಾಕೊಂಡು ಬಂದು ಇಲ್ಲೊಂದು ಬೈಕ್ ಕಾಣ್ತಾ ಇದೆ. ಈ ಕಡೆಯಿಂದ ಬೈಕ್ನ ಬರ್ತಾ ಇದ್ರು, ಮಡಿಕೇರಿ ನಿವಾಸಿ ಬೈಕ್ನಲ್ಲಿ ಬರ್ತಾ ಇದ್ರು. ಆ ರೋಲ್ ಹಾಕೊಂಡು ಬಂದಂತಹ ಫಾರ್ಚುನರ್ ಈ ಬೈಕ್ ಅಂದ್ರೆ ಅಪರಿಚಿತ ಬೈಕ್ ಒಬ್ರು ಸವಾರಿಯನ್ನು ಮಾಡ್ತಾ ಇದ್ರು. ಅಂದ್ರೆ ಅವರಿಗೆ ಏನು ಕೂಡ ಗೊತ್ತೇ ಇಲ್ಲ. ಅವ್ರು ಅವರ ಪಾಡಿಗೆ ಹೋಗ್ತಾ ಇದ್ದಾಗ ಎದುರಿನಿಂದ ಬಂದಿರುವಂತ ಕಾರ್ ಅವರ ಮೇಲೆ ಹರಿದು ಇದೇ ಸ್ಥಳದಲ್ಲಿ ಅವರು ಡೆತ್ ಕೂಡ ಆಗಿದ್ರು ನಿನ್ನೆ.
ಆ ಒಂದು ಕಾರಣಕ್ಕೆ ಬೇಕಾಗಿ ನಾವು ರಸ್ತೆ ಚೆನ್ನಾಗಿದೆ, ಎಷ್ಟು ವೇಗವಾಗಿ ಬೇಕಾದ್ರೂ ಹೋಗ್ಬೋದು, ನಾವು ಆಕ್ಸಿಲೇಟರ್ಗೆ ನಾವು ಕಾಲನ್ನು ಒತ್ತಿದಾಗ ಎಷ್ಟು ವೇಗವಾಗಿ ಬೇಕಾದ್ರೂ ಹೋಗ್ತದೆ. ಆದರೆ ಈ ಘಾಟ್ ಸೆಕ್ಷನ್ಗಳಲ್ಲಿ ದಯವಿಟ್ಟು ನಿಧಾನವಾಗಿ ಬನ್ನಿ ಅನ್ನೋದಕ್ಕೆ ಬೇಕಾಗಿ ಈ ಭೀಕರವಾಗಿರುವಂಥ ದೃಶ್ಯವನ್ನು ನಿಮಗೆ ನಾನು ತೋರಿಸಿ, ದಯವಿಟ್ಟು ಎಲ್ಲರ ಮನೆಯಲ್ಲಿ ಕಾಯ್ತಾ ಇರ್ತಾರೆ, ಎಲ್ಲರ ಮನೆಯಲ್ಲಿ ವೆಯ್ಟಿಂಗಲ್ಲಿ ಇರ್ತಾರೆ. ಹಾಗೆಯೇ ಯಾರು ಕೂಡ ನೋವಿನೊಂದಿಗೆ ಮನೆಗೆ ಹೋಗಬೇಕೆಂದು ವೆಯ್ಟ್ ಮಾಡ್ತಿರೋದಿಲ್ಲ. ಒಂದು ಬಂದಿರುವಂಥ ರೀತಿಯಲ್ಲಿ ಮತ್ತೆ ಖುಷಿಯಿಂದ ಮನೆಗೆ ತೆರಳಬೇಕೆಂದು ಯೋಚನೆ ಮಾಡ್ತಿರ್ತಾರೆ. ಈ ಒಂದು ಅಪಘಾತಗಳ ಭೀಕರತೆಯನ್ನು ನೋಡ್ತಾ ಇದ್ರೆ ದಯವಿಟ್ಟು ಯಾರು ಕೂಡ ಒಂದು ವೇಗವಾಗಿ ಹೋಗೋದಿಲ್ಲ. ನಾವು ಒಂದು 10, 15, 20 ನಿಮಿಷ ತಡವಾಗಿ ನಮ್ಮ ಮನೆಗೆ ತಲುಪ್ಬೋದು, ಎಸ್, ಆದರೆ ಅಥವಾ ಬೇರೆ ಕಡೆ ತಲುಪುವಂಥ ಕಡೆಗಳಿಗೆ ನಾವು ತಲುಪ್ಬೋದು. ಆದರೆ ಸ್ವಲ್ಪ ನಿಧಾನವಾಗಿ ಹೋಗಿ. ಎಲ್ಲವೂ ಕೂಡ ತಿರುವುಗಳು, ಒಂದೊಂದು ತಿರುವುಗಳಲ್ಲಿ ನಾವು ಬಹಳ ವೇಗವಾಗಿ ಬಂದರೆ ಯಾವುದೇ ಎಷ್ಟೇ ಲಕ್ಷದ ಕಾರ್ಗಳನ್ನು ನಾವು ಪಡ್ಕೊಂಡ್ರು ಕೂಡ, ನಮ್ಮ ಜೊತೆ ಇದ್ರೂ ಕೂಡ ಕೆಲವೊಮ್ಮೆ ಡ್ರೈವರ್ ಕಂಟ್ರೋಲ್ಗೆ ಸಿಗದಿದ್ರೆ ಈ ರೀತಿ ರೋಲ್ ಆಗಿಕೊಂಡು ಬಂದು ಮತ್ತೊಂದು ಸೈಡಲ್ಲಿ ಹೋಗ್ತಿದ್ದಂಥ ವ್ಯಕ್ತಿಯ ಜೀವವನ್ನು ಕೂಡ ಬಲಿ ಪಡಿಬೋದು ಅನ್ನೋದಕ್ಕೆ ಇದೇ ಸಾಕ್ಷಿ. ಅದಕ್ಕೆ ಬೇಕಾಗಿ ದಯವಿಟ್ಟು ವಿಡಿಯೋನ ನೋಡಿ, ಜೊತೆಗೆ ಶೇರ್ ಮಾಡಿ ಅಂತ ಹೇಳೋದಕ್ಕೆ ವಿಡಿಯೋನ ಮಾಡ್ತಿರೋದು. ನೋಡಿ, ಒಂದು ಫಾರ್ಚುನರ್ ಯಾವ ರೀತಿ ಭೀಕರತೆಯಲ್ಲಿ ಮತ್ತೊಂದು ಜೀವವನ್ನು ಇವತ್ತು ತೆಗೆಯುವಂಥ ರೀತಿಯಲ್ಲಿ ಅಲ್ಲಿ ರೋಲ್ ಆಗಿದೆ ಅಂತ. ಅಂದರೆ ವೇಗನೂ ಆಗಿರ್ಬೋದು ಅಥವಾ ಏನೇ ತೊಂದರೆಗಳಾಗಿರ್ಬೋದು, ಆದರೆ ಈ ರಸ್ತೆಯಲ್ಲಿ ಆಗ್ತಕ್ಕಂಥ ಅಪಘಾತಗಳ ಬಗ್ಗೆ ಒಂದು ಎಚ್ಚರಿಕೆಯನ್ನು ಕೊಡೋದಕ್ಕೆ ಈ ಒಂದು ವಿಡಿಯೋನ ಈಗ ಮಾಡ್ತಿರುವಂಥದ್ದು. ಬನ್ನಿ ಒಮ್ಮೆ ನೋಡಿ, ಇಲ್ಲಿ ಆಗಿರುವಂಥದ್ದು ನೋಡಿ. ಅಲ್ಲಿಂದ ಫಾರ್ಚುನರ್ ಗಾಡಿ ಆ ಕಡೆಯಿಂದ ಬರ್ತಾ ಇತ್ತು. ಪಾಪ ಅವರು ಕೂಡ ವೋಟ್ ಮಾಡಬೇಕು ಅಂತ ಬಹಳ ದೂರದಿಂದ ಬಂದಿರತಕ್ಕಂಥವ್ರು. ಆ ಕಡೆ ಅಲ್ಲಿ ಲಾರಿ ಹೋಗ್ತಿದೆ, ಅಲ್ಲಿಂದ ರೋಲ್ ಹಾಕೊಂಡು ಬಂದಿರುವಂಥ ಫಾರ್ಚುನರ್ ಇಲ್ಲಿವರೆಗೆ ಬಂದು ಇಲ್ಲೊಂದು ಬೈಕ್ ನೋಡ್ತಾ ಇದ್ವಿ. ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಈ ಬೈಕ್ ಅವರು ಕೂಡ ಆ ಕಡೆಯಿಂದ ಬರ್ತಾ ಇದ್ರು, ಕೆಳಭಾಗದಿಂದ ಬರ್ತಾ ಇದ್ರು. ಅವರು ಕೂಡ ವೋಟ್ ಮಾಡಬೇಕಂತಲೇ ಬರ್ತಾ ಇದ್ರು ಅಂತ ಅನಿಸುತ್ತೆ. ಬಂದಂತ ಟೈಮಲ್ಲಿ ಈ ಬೈಕ್ ಬರ್ತಿರೋ ಈ ಸೈಡಲ್ಲಿ ಬರ್ತಾ ಇತ್ತು ನೋಡಿ, ಅಲ್ಲಿಂದ ರೋಲ್ ಹಾಕೊಂಡು ಬಂದಿರುವಂತ ಫಾರ್ಚುನರ್ ಈ ಗಾಡಿ ಅವರಿಗೆ ಕಂಪ್ಲೀಟ್ ಆಗಿ ಹೊಡೆದಿತ್ತು ನಿನ್ನೆ. ಹೊಡೆದ ಕೂಡಲೇ ಇವರು ಆನ್ the ways death ಆದ್ರು ಅಂತ ಅನ್ಸುತ್ತೆ. ಸೊ ನೋಡಿ, ಆ ಒಂದು ವೇಗನೂ ಆಗಿರ್ಬೋದು, ಆ ಒಂದು ಆಕ್ಸಿಡೆಂಟ್ನ ಭೀಕರತೆ ಆಗಿರ್ಬೋದು, ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಅಷ್ಟು ಬಲಿಷ್ಠ ಗಟ್ಟಿಯಾಗಿರುವಂಥ ಫಾರ್ಚುನರ್ ಗಾಡಿ ಯಾವ ರೀತಿ ನಜ್ಜುಗುಜ್ಜಾಗಿದೆ ಅಂತೇಳಿ ಇವಾಗ ನೋಡ್ಬೋದು ನಾವು. ಬನ್ನಿ ನೋಡಿ, ಬೈಕ್ ಈ ರೀತಿ ಕಂಪ್ಲೀಟ್ ಆಗಿ ಹುಡಿ ಹುಡಿಯಾಗಿದೆ. ಏಪ್ರಿಲ್ 26ಕ್ಕೆ ಈ ರೀತಿ ಒಂದು ಆಕ್ಸಿಡೆಂಟ್ ಇಲ್ಲ ಆಗಿದ್ರೆ, ಇನ್ನು ಸ್ವಲ್ಪ ಜೋಡುಪಾಲದ ಹತ್ರ ಮತ್ತೊಂದು ಜ್ಯೂಸನ್ನು ಹೊತ್ಕೊಂಡು ಬರ್ತಾ ಇದ್ದಂತಹ ಲಾರಿ ನೇರವಾಗಿ ಬಂದು ಡ್ರೈವರ್ನ ಕಂಟ್ರೋಲ್ಗೆ ಸಿಗದೆ ದೊಡ್ಡ ಪ್ರಪಾತಕ್ಕೆ ಉರುಳಿ ಬಿದ್ದಿರುವಂಥ ಘಟನೆ ಕೂಡ ನಿನ್ನೆ ನಡೆದಿದೆ ಇದೇ ರಸ್ತೆಯಲ್ಲಿ. ಅದಕ್ಕೆ ಬೇಕಾಗಿ ನಾವು ಹೋಗ್ತಕ್ಕಂಥ ದಾರಿ ಸರಿಯಾಗಿದ್ರು ಕೂಡ ಎದುರಿಂದ ಬರ್ತಕ್ಕಂಥವ್ರು ಕೆಲವೊಂದು ಸಂದರ್ಭದಲ್ಲಿ ಕರೆಕ್ಟ್ ಆಗಿಲ್ಲ ಅಂದರೆ ಏನು ಬೇಕಾದರೂ ಅವಘಡಗಳು ಸಂಭವಿಸ್ಬೋದು ಅಂತ ಹೇಳೋದಕ್ಕೆ ಕೆಲವೊಂದು ಸಾಕ್ಷಿಗಳು, ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಕಾಣ್ತಾ ಇದೆ. ಅದಕ್ಕೆ ಎಲ್ಲೇ ಹೋಗಿ ನಾವು ಸ್ಲೋ ಆಗಿ ಬಹಳ ಜಾಗರೂಕತೆಯಿಂದ ತೆರಳಿದ್ರೆ ನಾವು ತಲುಪಬೇಕಾಗಿರುವಂತಹ ಜಾಗಕ್ಕೆ ಸ್ವಲ್ಪ ತಡವಾದರೂ ಕೂಡ ನಾವು ಸೇಫ್ ಆಗಿ ತಲುಪ್ತೇವೆ ಅಂತ ಹೇಳ್ತಕ್ಕಂಥದ್ದು ಈ ವಿಡಿಯೋದ ಉದ್ದೇಶ. ಸೊ ಅಲ್ಲಿ ಜೋಡಪಾಲದ ಹತ್ರ ಮತ್ತೊಂದು ಏನು ಪ್ರಾಬ್ಲಮ್ ಆಗಿದೆ ಅದನ್ನು ಕೂಡ ತೋರಿಸ್ತೀನಿ. ಅದಕ್ಕೆ ಬೇಕಾಗಿ ಹೇಳೋದು, ರಸ್ತೆಗಳು ಬಹಳ ಚೆನ್ನಾಗಿದೆ, ಮಡಿಕೇರಿ ರಸ್ತೆ ಬಹಳ ಚೆನ್ನಾಗಿದೆ.
ಹಾಗಿರುವಾಗ ರಸ್ತೆ ಚೆನ್ನಾಗಿದೆ ಅಂತ ಹೇಳಿ ನಮ್ಮ ವೇಗವನ್ನು ಜಾಸ್ತಿ ಮಾಡಿದರೆ ಕೆಲವೊಂದು ಅವಘಡಗಳೆಲ್ಲ ಸಂಭವಿಸುತ್ತೆ ಅಂತ ಹೇಳೋದಕ್ಕೆ ಇದೇ ಉದಾಹರಣೆ. ದಯವಿಟ್ಟು ರಸ್ತೆಯಲ್ಲಿ ಹೋಗುವಂಥ ಸಂದರ್ಭದಲ್ಲಿ ನಮ್ಮ ಚಾನೆಲ್ ಮೂಲಕ ನಾವು ಇವತ್ತಿಷ್ಟೇ ಕೇಳ್ಕೊಳ್ತಾ ಇರೋದು, ಬಹಳ ನಿಧಾನವಾಗಿ ಚಲಿಸಿ. ಆ ಕಡೆಯಿಂದ ಬರುವಂಥ ಸ್ಪೀಡ್ಗೆ ನಾವು ಯಾವ ಸೈಡಲ್ಲಿ ಬರಬೇಕು ಆ ಕಂಟ್ರೋಲ್ ಕೆಲವೊಂದು ಸಂದರ್ಭದಲ್ಲಿ ಸಿಗೋದಿಲ್ಲ ನಮಗೆ. ಆವಾಗ ನಾವು ಮತ್ತೊಂದು ಸೈಡಿಗೆ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಆ ಕಾರಣಕ್ಕೆ ನಾವು ಸ್ವಲ್ಪ ಸ್ಲೋ ಆಗಿದ್ದರೆ ನಮ್ಮ ಕಂಟ್ರೋಲಲ್ಲೇ ನಮ್ಮ ವೆಹಿಕಲ್ಸ್ಗಳು ಇರುತ್ತೆ ಅಂತ ಹೇಳುವಂಥದ್ದು ನಾವೊಂದು ಕೊಡಬಹುದಾಗಿರುವಂಥ ಅವೇರ್ನೆಸ್ ಇದು ಕೂಡ. ಸೊ ಆ ಒಂದು ಲಾರಿ ಯಾವ ರೀತಿ ಪ್ರಪಾತಕ್ಕೆ ಉರುಳಿ ಬಿದ್ದಿದೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಯಾರಿಗೂ ಭಯಪಡಿಸೋಕಲ್ಲ, ಮುಂದೆ ಸ್ವಲ್ಪ ಜಾಗರೂಕತೆಯಿಂದ ನಾವೆಲ್ಲ ಕೂಡ ರಸ್ತೆಯಲ್ಲಿ ಚಲಿಸೋಣ ಅಂತ ಹೇಳೋದಕ್ಕೆ ಈ ವಿಡಿಯೋನ ಮಾಡ್ತಾ ಇರೋದು. ಮತ್ತೆ ನಾನು ಮತ್ತೆ ಕೃಷ್ಣ ಇಲ್ಲಿ ಜೋಡುಪಾಲದ ಹತ್ರ ಇದ್ದೇವೆ. ಏಪ್ರಿಲ್ 26ರಂದು ನಡೆದಂಥ ಮತ್ತೊಂದು ಅಪಘಾತ ಇದು. ಈ ಕಡೆಯಿಂದ ಬಹಳ ವೇಗವಾಗಿ ಅಥವಾ ಸ್ಲೋ ಆಗಿನೋ ಲಾರಿ ಬರ್ತಾ ಇತ್ತು. ಅದರ ಒಳಭಾಗದಲ್ಲಿ ಕಂಪ್ಲೀಟ್ ಆಗಿ ಜ್ಯೂಸ್ ಇತ್ತು. ಆ ಬಂದಂತಹ ಒಂದು ವೇಗಕ್ಕೆ ಆಗಿರ್ಬೋದು ಅಥವಾ ಬಂದಿರುವಂತಹ ಈ ರಸ್ತೆಯಲ್ಲಿ ಡ್ರೈವರ್ಗೆ ಕಂಟ್ರೋಲ್ ಸಿಗದೆ ನೋಡಿ ಅಲ್ಲಿ ಆ ಕಡೆ ತೋರಿಸ್ತೇನೆ, ಅಲ್ಲಿ ಟರ್ನ್ ಆಗಿ ಕೃಷ್ಣ ನೋಡಿ ಹೀಗೆ ಪಾಸ್ ಆಗ್ತಿದ್ದಂತಹ ಆ ಲಾರಿ ಟರ್ನ್ ಆಗದೆ ಲಾರಿ ಡೈರೆಕ್ಟ್ ಆಗಿ ಹೋಗಿ ದೊಡ್ಡ ಪ್ರಪಾತಕ್ಕೆ ಅಲ್ಲಿ ಬಿದ್ದುಬಿಟ್ಟಿದೆ ಕೆಳಗೆ. ಗೊತ್ತಾ ಕೃಷ್ಣ ನಿಮಗೆ? ಪ್ರಪಾತಕ್ಕೆ ಬಿದ್ದುಬಿಟ್ಟಿದೆ. ಎಲ್ಲಾದರೂ ಆ ಸಂದರ್ಭದಲ್ಲಿ ಆ ಕಡೆಯಿಂದ ಏನೋ ಬೈಕ, ಕಾರ ಅಥವಾ ಜೀಪ ಅಥವಾ ಆಟೋನ ಇನ್ನೇನಾದ್ರೂ ಬರ್ತಾ ಇದ್ರೆ ಏನಾಗ್ತಾ ಇತ್ತು ಪರಿಸ್ಥಿತಿ ಅಂತ. ಸೊ ಅದಕ್ಕೆ ಇದು ಮತ್ತೊಂದು ವಿಡಿಯೋ ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವಾಗ ನಡ್ಕೊಂಡು ಹೋಗ್ತಾ ಇಲ್ಲಿ ನಾವು ಎಲ್ಲ ರಸ್ತೆಗಳಲ್ಲಿ ಹೋಗುವಾಗ ಬಹಳ ಜಾಗರೂಕತೆಯಿಂದ ಹೋಗೋಣ ಅಂತ ಹೇಳೋ ಕಾರಣಕ್ಕೆ ಬೇಕಾಗಿನೇ. ನಾವೆಷ್ಟು ಜಾಗರೂಕತೆಯಿಂದ ಹೋದ್ರೂ ಕೂಡ ಬರ್ತಕ್ಕಂಥದ್ದು ಜಾಗರೂಕತೆ ಇಲ್ಲ ಇದ್ರೆ ಕೆಲವೊಮ್ಮೆ ತೊಂದರೆಗಳು ಕಟ್ಟಿಟ್ಟ ಬುತ್ತಿ. ಸೊ ಹಾಗೆ ಇಲ್ಲಿ ಟರ್ನ್ ಆಗಬೇಕಾಗಿದ್ದಂತಹ ಲಾರಿ ಅಲ್ಲಿ ಕರೆಂಟ್ ಕಂಬ ಕಾಣ್ತಿದೆ ನೋಡಿ, ನೇರವಾಗಿ ಕೆಳಗೆ ಪ್ರಪಾತಕ್ಕೆ ಬಿದ್ದಿದೆ. ದೇವರ ದಯೆಯಿಂದ ಡ್ರೈವರ್ಗೆ ಏನು ತೊಂದರೆಗಳಾಗಲಿಲ್ಲ. ಸೊ ಇದು ಜನರ ಸುರಕ್ಷತೆಗಾಗಿ, ವಾಹನ ಸವಾರರ ಸುರಕ್ಷತೆಗಾಗಿ ಒಂದು ವಿಡಿಯೋನ ಮಾಡಿ ಹಾಕಿರ್ತಕ್ಕಂಥದ್ದು. ಕೇವಲ ಮಡಿಕೇರಿ, ಮಂಗಳೂರು ರಸ್ತೆ ಅಂತ ಮಾತ್ರ ಅಲ್ಲ, ಎಲ್ಲ ಕಡೆಗಳಲ್ಲೂ ಕೂಡ ಈ ರೀತಿಯ ತೊಂದರೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ರಸ್ತೆ ವ್ಯವಸ್ಥೆಗಳು, ಸಾರಿಗೆ ವ್ಯವಸ್ಥೆಗಳು ಸರಿ ಇಲ್ಲ ಅಂತ ಹೇಳಿದ್ರೆ, ರಸ್ತೆ ವ್ಯವಸ್ಥೆಗಳು ಸರಿ ಇಲ್ಲ ಅಂತ ಹೇಳಿದ್ರೆ, ರಸ್ತೆಗಳು ಸರಿ ಬೇಕು ಅಂದ್ರೆ ನಾವೆಲ್ಲ ಕೂಡ ಬೊಬ್ಬೆಯನ್ನು ಹೊಡಿತೀವಿ. ಆದರೆ ರಸ್ತೆಗಳು ಸರಿಯಾದಾಗ ನಮ್ಮ ವೇಗನೂ ಜಾಸ್ತಿ ಆಗುತ್ತೆ, ಆಗ್ತಕ್ಕಂಥ ಅವಘಡಗಳು ಕೂಡ ಜಾಸ್ತಿ ಆಗ್ತಾನೆ ಇರುತ್ತೆ. ಸೊ ಎಲ್ಲ ಚಾಲಕರು ಕೂಡ ದಯವಿಟ್ಟು ವೇಗವಾಗಿ ಚಲಿಸದೆ ನಿಧಾನವಾಗಿ ಚಲಿಸಿ ಅವರ ಜೀವವನ್ನು ಕಾಪಾಡಿಕೊಳ್ಳಿ. ಎದುರು ಭಾಗದಲ್ಲಿ ಬರ್ತಕ್ಕಂಥ ಪಾದಚಾರಿಗಳಾಗಿರ್ಬೋದು, ಇನ್ನಿತರ ವಾಹನಗಳ ಒಂದು ವ್ಯಕ್ತಿಗಳನ್ನ ಕೂಡ, ಅಂದ್ರೆ ಚಾಲಕರನ್ನ, ಅದರಲ್ಲಿರ್ತಕ್ಕಂತಹ ಪ್ಯಾಸೆಂಜರ್ಗಳನ್ನ ಕೂಡ ಬದುಕಿಸುವಲ್ಲಿ ನಮ್ಮೆಲ್ಲರ ಪಾತ್ರ ದೊಡ್ಡದಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಸೊ ಇದು ಎರಡು ಆಗಿರುವಂಥ ಉದಾಹರಣೆಗಳನ್ನು ತೋರಿಸಿರ್ತಕ್ಕಂಥದ್ದು ಮಡಿಕೇರಿ ರಸ್ತೆಯಲ್ಲಿ. ಇಂತಹ ನೂರಾರು ಘಟನೆಗಳು ಆಗಿದೆ, ಇನ್ನು ಮುಂದೆ ಆಗದೇ ಇರಲಿ ಅನ್ನೋದೇ ನಮ್ಮೆಲ್ಲರ ಆಶಯ ಕೂಡ. ಸೊ ಆದಷ್ಟು ನಿಮಗೆ ಈ ವಿಡಿಯೋ ಸಂಬಂಧಪಟ್ಟಿಲ್ಲ ಅಂದರೆ ಸ್ವಲ್ಪ ಶೇರ್ ಮಾಡಿ. ಸಾಕಷ್ಟು ಮಂದಿ ಈ ವಿಡಿಯೋ ನೋಡಿ ಒಂದೆರಡು ಜನ ಆದರೂ ಬದಲಾವಣೆಯನ್ನು ಹೊಂದಿದ್ರೆ ನಾನು ಮತ್ತೆ ಕೃಷ್ಣ ಬಂದು ಈ ಒಂದು ವಿಡಿಯೋವನ್ನು ಮಾಡಿರೋದಕ್ಕೆ ಒಂದು ಸಣ್ಣ ಸಾರ್ಥಕತೆ ನಮಗೆ ಸಿಗುತ್ತೆ. ಸೊ ಹಾಗಿದ್ರೆ ಎಲ್ಲರೂ ಕೂಡ ಆಯುಷ್ ಆರೋಗ್ಯ ಭಾಗ್ಯದಿಂದ ಬಾಳಿ ಬದುಕಲಿ, ರಸ್ತೆಗಳಲ್ಲಿ ಅಪಘಾತಗಳು ಕಡಿಮೆ ಆಗಲಿ, ಎಲ್ಲರೂ ಕೂಡ ಎಚ್ಚರಿಕೆಯಿಂದ ವಾಹನವನ್ನು ಚಲಾಯಿಸಿ ಅಂತ ಹೇಳಿಕೊಳ್ತಾ ಮತ್ತೊಂದು ವಿಡಿಯೋ ಸಿಗ್ತೇನೆ. ಅದುವರೆಗೆ ಎಲ್ಲರೂ ಕೂಡ ಖುಷಿಯಾಗಿರಿ, ನಗ್ನಾಗ್ತಾ ಇರಿ. Bye bye, see you next video. Thank you.